ಯವ್ವ, ಇವತ್ತೇನಾರ ಕೈ ಕಾಲು ಉಚ್ಕಾಕ್ ಬರ್ಲಿ ಬೆಂಡ್ಲಾರ, ಒಬ್ಬೊಬ್ಬಕಿಗ್ ಬೆಂಡ್ಲತ್ತಿ ಬಿಡ್ತಾನಿ. ಇವ್ರ ಮಾರ್ಯಾಗ ಮದ್ ಹರಿಲಿ. ಆ ಇನ್ನೊಮ್ಮೆ ಕೈ ಕಾಲು ಹಿಸಿಸ್ಕೋಬಾರ್ದು ಅಂತ ಹೇಳಿ ನಾಟಕ ಮಾಡಕತ್ತಾರ ಉಷ್ಟ್ರು ಕೂಡಿ. ಇವತ್ತು ಬರಬ್ಬರಿ ತೋರಿಸ್ತೇನೆ ಇವ್ರಿಗೆ ಅತ್ತಿ ಗತ್ತ. ಸುಮ್ನೆ ಇರ್ದೇನಂತೇಳಿ ಯವ್ವ ತಲೆ ಮೇಲೆ ಮಿಜ್ಜಿ ಹಿಂಡಿ ಅರ್ಯಾಕತ್ತಾರ. ಕೋಸು ಬಿಡಾಡಿ ಬೀಗ್ತಾರ್ನ ಕರೆ ಕಳ್ಸೇನಿ. ಬರಬ್ಬರಿ ಮಕ್ಕಳಿಗೆ ಬುದ್ಧಿ ಹೇಳೋಗ್ಲಿ ಬೆಂಡ್ಲ್ಯಾರ. ಓಸೂರ್ಗೆ ಚಂದಾಗಿ ಬುದ್ಧಿ ಹೇಳಿ ಗಂಡ ಮನಿ ಕಾಶಿಲ್ಲ ಮಕ್ಕಳನ್ನ. ನಾ ಏನ್ ಮಾಡ್ಲಿ, ಈಗ ತಾವ ಬುದ್ಧಿ ಹೇಳಿಸ್ಕೊಳ್ಳುವಂತ ಪರಿಸ್ಥಿತಿ ಬಂದತಿ. ಬರ್ರಿ ಬರ್ರಿ ಓಸೂರು, ಇವತ್ತೈತ್ ನಿಮ್ದು. ಅಡ್ನಾಡಿ ಮಕ್ಕಳು ಹಡದ ನನ್ನ ಮನಿಗ್ ಕೊಟ್ಟು ನನ್ನ ಮನಿ ಅಡ್ನಾಡಿ ಆಗೈತಿ. ಯವ್ವ ಮಗಳ, ಎಲ್ಲದಿಯ ನನ್ನ ಬಂಗಾರಿ? ಬಂದ್ಲ ನೋಡ ಒನ್ನೆ ಬೀಗತಿ. ಇಲ್ಲ ದೆವ್ವ ನಂಗ ಕುಂತನ್ನ ತುದಗಟ್ಟಿಗೆ. ನಾ ಈಕಿ ಕಣ್ಣ ಕಾಣುವಲ್ಲೆ. ದೌಡ್ ಮಾಡಿ ಮಗಳನ್ನ ಎಲ್ಲದಿಯ ಯವ್ವ ಬಂಗಾರಿ ಸಿಂಗಾರಿ ಅಂತ ಒದರ್ತಾಳ. ತಾಯಿ ಮಗಳುಗನ ಬಣ್ಣಗಿತ್ಯಾರ ಇವ್ರ. ಮಾತು ನೋಡಿದ್ರ ಬಣ್ಣ ಬಣ್ಣದ ಮಾತಾಡ್ತಾರ, ಕೈಯಾಗ ನೋಡಿದ್ರ ಒಂದ್ ಕೆಲಸ ಆಗೋದಲ್ಲ. ನಾನು ಒಳಗ್ ಬಾ ಅನ್ನಂಗೆ ಇಲ್ಲ, ಸುಮ್ಮನೆ ಕುಂದಿರ್ತಾನಿ. ನನಗೇನಾಗಬೇಕಾಗೈತಿ? ನೋಡಿದ್ರ ಮೋಳಿನ ಹಾ ದೇವ್ ಕುಂತಂಗ ಇಲ್ಲೇ ಕುಂತತಿ, ಒಳಗ್ ಬಾ ಅನ್ನವಲ್ದ. ಐದು ಮಂದಿನ ಗಂಡ ಮಕ್ಕಳನ್ನ ಹಡ್ದನಂತೇಳಿ ಮೈಯಾಗ ಎಡ್ಸೊಕ್ಕ ತುಂಬಿಕೊಂಡಾಳ. ಈಕಿ ಕಣ್ಣಾಗ ನಾವ್ ಯಾವಾಗ ಕಾಣ್ಬೇಕ ಹೆಣ್ಣ ಹಡ್ದಾರ? ಯವ್ವ ಬೇ ಬಂದೆ ಬಂದ್ಲ ನೋಡ ಅವನ್ ಎದುರುಗೊಳ್ಳಾಕ. ಹೂನ ಮಗಳ, ನಿಮ್ಮತ್ತೇನ ಫೋನ್ ಹಚ್ಚಿದ್ಲಂತ ನಿಮ್ಮಪ್ಪಗ, ಒಂದಿಟ್ಟು ನಿಮ್ಮ ಮನ್ಯಾನ ಹೆಣ್ಮಕ್ಳನ್ನ ಕಳಿಸ್ಕೊಡಪ್ಪ ಅಂತ ಹೇಳಿ ಅದಕ್ ಬನ್ನಿ ಯವ್ವ. ಹೌದನು ಬೇ, ಚಲೋ ಆತ್ ಬಾ ಬಂದಿದ್ದು, ಬಾ ಒಳಗ. ಯವ್ವ, ನಿಮ್ಮತ್ತಿ ಇಲ್ಲೇ ಕುಂತೈತಿ, ದೇವ್ ನಂಗ ಒಳಗ್ ಬಾ ಅನ್ನುವಲ್ದ ಮೂಬೇರ್ಕಿ ಮಸಡಿದೆ. ಯವ್ವ ಇರ್ಲಿ ಬಿಡ್ಬೆ, ಆಕಿ ನಮ್ಮತ್ತಿ ಒಂದ್ ನಮನಿ ಚಿತ್ತಿ ಮಳೆ ಇದ್ದಂಗ ಚಿತ್ತ ತಿಳದಂಗ ಹಾಕಿದ. ಏನ ನೀ ತಲೆ ಕೆಡ್ಸ್ಕೊಬೇಡ. ನೀ ಏನಾರ ಯಾರ ಅನ್ನಿಗ್ರ ಮನಿಗ್ ಬಂದೇನ, ನಿನ್ನ ಮಗಳ ಮನಿಗ್ ಬಂದಿದಿ? ಯಾಡು ಏನ ಗುಸು ಪುಸು ಹಚ್ಚಾವ್ ನೋಡ. ಬಾರ್ಬೇ ಯವ್ವ. ಯಾಕ್ರಿ ಎತ್ತೀರ ಕಣ್ಣೇನಾರ ಮಂಜ ಮಂಜ ಕಾಣಕತ್ತಾವನ್ರಿ? ನಮ್ಮವ್ವ ಬಂದಿದ್ದು ಪಾಪ ನಿಮಗ ಕಂಡಿರಕಿಲ್ಲ ಅನಸ್ತತಿ. ಅಯ್ಯ ಬೆಂಡ್ಲಿ, ನನಗೆ ಯಾಕ ತೆಸ್ಮಾ ಬರ್ತಿದ್ದಾವು? ನಿಮ್ಮವ್ವ ಬಂದು ಇನ್ನ ದೆವ್ ನಂಗ್ ಕುಂತಾನಿ. ಯಾಕ ಬೇಚಿಗವ ಆರಾಮದೇನ ಅನುವಲ್ಲ? ಮಗಳ ಬಂಗಾರಿ ಸಿಂಗಾರಿ ಅಂತ ಬರೇ ನಿನ್ನ ಹುಡುಕ್ಯಾಡಿ ಒದರ್ತಾಳ. ಅದಕ್ಕ ಸುಮ್ನಿದ್ದೆ, ನೀನ ಬಂದು ಒಳಗ್ ಕರೀಲಿ ಅಂತ. ಹೌದೌದು, ಬಾರಿ ಅದಿರಿ. ಅವ್ರು ನಿಮ್ ಮನೆಗ್ ಬಂದಾರ, ನೀವು ಅವ್ರ ಮನೆಗ್ ಹೋಗಿಲ್ಲ. ಮನೆಗ್ ಬಂದವ್ರಿಗೆ ಒಳಗ್ ಬಾ ಅನ್ನಕ ಗುರ್ತಾಗೋದಿಲ್ಲ ಅಟ್ಟು. ಅಯ್ಯ ಪಿಸ್ರಿ, ನನಗೇನಂತ ಕರಂ ಬಂದೈತಿ ನಿಮ್ ಮನೆಗ್ ಹೋಗುವಂತದ? ಹೌದೌದು, ಹೊಟ್ಟಿ ಹರಿದು ಒಂದ್ ಹೆಣ್ಣು ಮಗಳನ್ನ ಬ್ಯಾರೆದರ ಮನಿಗ್ ಬಾಳೆ ಮಾಡಕ್ ಕಳ್ಸಿದ್ರ ಗುರ್ತಾಕಿತ್ತು ಬಣ್ಣ. ಮತ್ ಯಾವ್ದು ಇಲ್ಲ, ಐದು ಗಂಡ ಹಡ್ದು ಕಲ್ಲ ಕುಂತಂಗ್ ಕುಂತ ಬಿಟ್ಟಿ ಮನಿ ಹಿಡಿದು ನಿನಗೆ ಯಾನು ಗುರ್ತಾಗೋದಿಲ್ಲ ಬಿಡು. ಯಾವಾಗ ಕುಂದ್ರ ಬಿಸಿಲು ಬಾಳ ಐತಿ, ಒಟ್ಟು ಪಾನಕ ಮಾಡ್ಕೊಂಡ್ ಬರ್ತಾನಿ. ಹ್ಞೂ ಬೇ ಆತ. ಆರಾಮದಿರ ಚಿಗವ್ರ? ತಡಿ, ನೀರಾಗ ಸಕ್ರಿ ಕರ್ಗ ಮಟ ನಮ್ಮ ಅತ್ತಿ ಏನ್ ಮಾತಾಡ್ತಾಳ ನಮ್ಮ ಅವ್ವನ್ ಕೂಟ ಅಂತ ನೋಡ್ತಾನಿ. ಏನ್ ಆರಾಮ್ ಬಿಡವ, ಹಾ ಆರಾಮ್ ಅನ್ಕೊಂತನ ಒಂದಿನ ಹೋಗ್ಬಿಡದ್ವ. ಬರೇ ಈಕಿ ಕಡೆ ಟೀಕಾದ ಮಾತ. ಯಾಕ್ರಿ ಚಿಗವರ, ಐದ್ ಮಂದಿ ಸಸ್ಯಾರದಾರ, ನಿಮಗೇನ್ ಅರಿಯಾಗೈತಿ? ಹಾ ಗಂಡ್ಮಕ್ಳು ಅಂಗೈಯಾಗ ಹಿಡ್ದಾರ, ತಣ್ಣಗ ರಾಮ್ ಹರ ಹರ ಶಿವ ಶಿವ ಅನ್ಕೊಂತ ಇರ್ರಿ. ನನ್ನ ಮಕ್ಳು ಏನ್ ಬಿಡ ಯವ್ವ, ತೊಳೆದು ಮುತ್ತಾಗ್ಯಾವ. ಇವ ಬಂದಾವಲ್ಲ ಯವ್ವ, ಬ್ಯಾರೆದರ ಮನ್ಯಾನು ತಂದನಲ್ಲ ಬಾಳೆ ಮಾಡಾಕ, ಅವ ಅಡ್ನಾಡಿ ಬಂದಾವ ಓಸು. ತಗದ್ ನೋಡ್ ಪುರಾಣ. ನಿನ್ನ ಮಗಳು ನೀರ್ ಕೊಡು ಅಂದ್ರ ಚಾ ಕೊಡ್ತಾನಿ ಅಂತಾಳ.
ಆ ಕೈಕಾಲ್ ಒತ್ತಂದ್ರ ಕೈಕಾಲ ನರ ಎದ್ದು ಚಣ ಚಣ ಹೊಡ್ಯಾಕತ್ತಾವು. ಆ ನಮನಿ ಹೆಚ್ಚಿಗ್ಯಾರ ಓಸರು ಬಗ್ಗಾಣ್ಯಾರ ಕೂಡಿ. ಅವು ವಯಸ್ಸು ಸಣ್ಣದೈತ್ರೆ, ನೀವು ತಿಳುವಳಿಕೆ ಇದ್ದಾರ ಚಿಗವ, ಹೇಳಿ ಕೇಳಿ ಮಾಡಿಸ್ಕೋಬೇಕ. ಹ್ಮ್ ಬಾರಿ ಸಣ್ಣರ್ದಾರ ಯವ್ವ, ಬಾಯಾಗ ಬಟ್ಟಿಟ್ರ ಕಡ್ಯಾಕ ಬರಂಗಿಲ್ಲ. ಹೌದು, ನೀವೇನ ಯವ್ವ ಕೊಳ ತುಂಬಾ ಬಂಗಾರ ಹಾಕೊಂತೀರಿ ತಾಯಿಗಳು, ಮಕ್ಕಳನ್ನ ನೋಡಿದ್ರ ಬರೇ ಕೊಳ್ಳೆಲೆ ಇಟ್ಟಿರಲ್ಲ ಯವ್ವ. ಅಲ್ರಿ ಚಿಗವರ, ನಮ್ಮ ಮನ್ಯಾಗ ನಮ್ಮ ಅತ್ತಿ ಸಸ್ತ್ಯಾರ್ನ ಎಲ್ಲಾರ್ನು ಕೊಳ ತುಂಬಾ ಬಂಗಾರ ಹಾಕಿ ಇಟ್ಟಾಡ್ರಿ. ನಮ್ಮ ಮಕ್ಕಳನ್ನು ಕೊಡೋ ಮುಂದ ನಮ್ಮ ಅತ್ತಿ ಹಂಗ ಇಟ್ಕೋಬೇಕಂತ ಆಸೆ ಇರ್ತೈತ್ ನಮಗ. ಆದ್ರ ನಮ್ಮ ಅತ್ತಿ ಹಂಗ ಇರ್ಬೇಕಲ್ರಿ ಎಲ್ಲಾರು. ತಾವ ಮೈ ತುಂಬಾ ಹೇರ್ಕೊಂಡ್ ಕುಂದಿರ್ತಾರ. ನಮ್ಮ ಸಸ್ತ್ಯಾರ್ಗೆ ಒಂದೇನು ಹಾಕಂಗಿಲ್ಲ ಕೊಳ್ಳಾಗ, ಅಂತ ನಿಕ್ಕರ್ಮಿ ಅತ್ಯಾರ ಅದಾರ್ರಿ ಈಗ. ಎಲ್ಲ ಹಡಿ ಬಿಟ್ಟಿ ಬೀಗತೀನು ಹಗರಿಲ್ಲಿಕ್ಕಿ ಆ ಸೀದಾ ಬಾಣ ಎದಿಗೆ ಬಿಟ್ಲು ನೋಡು. ಯವ್ವ ಅಲ್ಲೇ ಹೋಗು, ಅಡಿಗೆ ಮನ್ಯಾಗ ಪಾಣಕ ಮಾಡಿರ್ಬೇಕು ನಿನ್ನ ಮಗಳು, ಕುಡಿ ಹೋಗು. ಯವ್ವ ಮಗಳೇ ಬರ್ಲೇನ್ ನಾನು? ಬ್ಯಾಡ ಬೇ ಆತ, ಪಾಣಕ ತಗೊಂಡ್ ಬರ್ತೇನೆ ಕುಂದ್ರೆ. ಯವ್ವ ಮಗಳೇ ಬಂದ್ಲೋಡ ಎರಡನೇ ಬೀಗತಿ. ಈಕೇನ್ಲೆ ಮುದಿ ತಟ್ಟಾಗಿ ಚೂಡಿದಾರ್ ಸಿಗಿಸ್ಕೊಂಡ್ ಬಂದಾಳಲ್ಲ. ಯವ್ವ ಬೇ, ಓಸು ಗಂಡು ಹೆಣ್ಣು ಮಕ್ಕಳು ಕೂಡ ಚೂಡಿದಾರ್ನ ಹಾಕೊಂತಾವ್ ಬರೇ. ಚೂಡಿದಾರ್ ಹಾಕೊಳಕ ಹುಡ್ಸ್ಯಾನ ಏನ ಇವ್ಕುರ್ನ ದೇವ್ರ. ಆ ಗಂಡ್ ಮಕ್ಕಳು ಜುಬ್ಬ ಪೈಜಾಮ ಹಾಕೊಂತಾವು, ಇವ್ ಹೆಂಗಸರು ಓಸು ಚೂಡಿದಾರ್ ಹಾಕೊಂತಾವು. ಸೀರೆ ಉಡದ ಗೊತ್ತಿಲ್ಲ. ನಿಮ್ಮತ್ತಿ ಊರ ಆಚಾರ ಅಂತಾಳಲ್ಲ, ಹೇಳಕ್ ದಾಡೇನ ಚಂದಾಗಿ ಲಕ್ಷಣವಾಗಿ ಸೀರೆ ಉಟ್ಕೊರುವ ಅಂತ ಹೇಳಿ. ನಮ್ಮತ್ತಿ ಬೇಷಂಗೊಮ್ ಝಾಡ್ಸಾಳ. ಅದಕ್ಕ ಅವ್ರವ್ವ ಅವ್ರಪ್ಪ ಬಂದು ನಮ್ಮತ್ತಿ ಹೇಳಿದ್ರು, ಇಲ್ರಿ ನಮ್ಮ ಮನಿ ಮಂದಿಗೆಲ್ಲ ಫಂಗಸ್ ಇನ್ಫೆಕ್ಷನ್ ಐತಿ, ಅದಕ್ಕ ಯಾರು ಸೀರೆ ಉಡಂಗಿಲ್ರಿ ಅಂತ ಹೇಳಿ ಹೇಳಿ ಹೋದ್ರು. ಆ ಹಂಗಂತಾನೆ ವಿಷಯ? ಯವ್ವ ಹಂಗಾರ ದೊಡ್ಡ ರೋಗನ ಆಗಿತ್ವ. ಸೀರೆಗೆ ಅದಕ್ಕ ಏನ್ ಸಂಬಂಧ ಇರ್ಬೇಕು ನೋಡು, ಸೀರೆ ಉಟ್ಕೊಂಡ್ರ ರೋಗ ಆಕತ್ತಂದ್ರ ಎಂತೆಂತಾವ್ ರೋಗ ಇರ್ತಾವ ನೋಡ್ ಜಗತ್ನ್ಯಾಗ. ಯವ್ವ ಈಗ ಬಂದೇನು ಬೇ? ಹೂನ ಮಗಳ, ಇನ್ನ ಈಗ ಬಂದ್ ನಿಂತ ನೋಡುವ. ನೋಡ್ದೆ ಈಕಿನ ಬಿಂಜಾಲಿನ್ನ ಏನಾರ ಬೇಕಾದಾಗ ಹತ್ತು ಬರೇ ಒದರ್ತಾನೆ, ಒಮ್ಮೆನೂ ಹಾಯಂಗಿಲ್ಲ. ಅವ್ರವ್ವ ಬರೇ ಏ ಮಗಳ ಅಂದ್ಲು, ಆಕೆಲ್ಲಿದ್ಲು ಅಲ್ಲೇ ಹೋಗಿ ಕೇಳ್ತ ನೋಡೋದು. ಯಾಕ್ಲೇ ನಿಮ್ಮ ಅತ್ತಿ ಕೊಟ್ಟು ಏನ್ರ ನ್ಯಾಯ ಮಾಡೀನ? ನಿಮ್ಮ ಅತ್ತಿ ನಿಮ್ಮ ಅಪ್ಪಗ ಫೋನ್ ಹಚ್ಚಿದ್ಲಂತ, ಯಪ್ಪ ನಿಮ್ಮ ಮನ್ಯಾಗ ಹೆಣ್ಮಕ್ಳಿದ್ರ ಒಟ್ಟು ಕಳಿಸ್ಕೊಡು ಮನಿಗೆ ಅಂತ ಹೇಳಿ. ಯವ್ವ ಆಕಿದಿರದ ಬಿಡ ಯವ್ವ, ದಿನಾ ಕಿರಿಕಿರಿ. ಆ ಈಗ ಎರಡ್ ದಿನ ಉಪಚಾರ ಚಂದಗೆ ಮಾಡೇವಿ, ಸಾಲ್ ಹೊಲ್ದ ಕಾಂತ ತಕ್ಕಿಗೆ ಆಕಿಗೆ ಇನ್ನೂಟ ಉಪಚಾರ ಹೆಚ್ಚಾತಂದ್ರ ಅವಾಗ ಬಿಡ್ತಾಳ. ಈ ನಿಮ್ಮನ್ ಫೋನ್ ಹಚ್ಚಿ ಕರ್ಸೋದು. ನೋಡ್ತ್ಯಾ ಹುಳು ಹುಳು ಹಂಗ ನೋಡ್ತತಿ, ಬಾ ಅನ್ವಲ್ ನೋಡ್ ಒಳಗ ನಿಕ್ಕರ್ಮಿ. ಕೇಳ್ತೀನ ಯವ್ವ, ಆಕಿದ ಸುದ್ದಿ ದೊಡ್ಡದೈತಿ ಬಾ. ಅತ್ತೀರ ನಮ್ಮ ಅವ್ವಾರ್ ಬಂದಾರ್ರಿ. ನೋಡಿದ್ನೇ ಯವ್ವ, ತಾಯಿ ಮಗಳು ಪಾಪ ಹೊಟ್ಟೆ ಅಂದು ಬಾಯಿ ಅಂದು ಮಾತಾಡಕತ್ತಿದ್ರಿ, ಅದಕ್ಕ ಸುಮ್ಮನ ಕುಂತಿದ್ನಿ. ನೀನು ಒಂದ್ ಹೆಣ್ಣು ಹಿಡ್ದಿದ್ದೆ ಅಂದ್ರ ಹೊಟ್ಟೆ ಅಂದು ಬಾಯಿ ಅಂದು ಅಷ್ಟ ಯಾಕ, ಕಿವ್ಯಾಗಿಂದು ಮೂಗ್ನ್ಯಾಗಿಂದು ಕಣ್ಣಾಗಿಂದು ಎಲ್ಲ ಮಾತಾಡ್ತಿದ್ದಿ. ಕುಂದ್ರ ಬಾಬೆ ಯವ್ವ. ಚಿಗವರ ಆರಾಮದಿರನ? ಹಿಂಗದೇ ನೋಡುವ ಹೆಂಗ್ ಕಾಣ್ತೇವಿ? ಅಯ್ಯ ಅಯ್ಯ ಆರಾಮದಿರಲ್ಲ ಯವ್ವ, ಮೂರ್ ಸಾವಿರ ಮಟ್ಟದ್ದು ಆನೆಗಿರಿ. ಹ್ಮ್ ಹಾಕೇನಿ ಹಾಕೇನಿ, ಯಾರ್ದಾರ ಅಪ್ಪನ ಮನಿದ ತಿನ್ನಂಗಿಲ್ಲಲ್ಲ, ನನ್ನ ಗಂಡನ ಮನಿದ ನಾ ತಿಂತಾನಿ. ಮೊನ್ನೆ ನಿನ್ನ ಮಗಳಿಗೆ ಬೇಷಂಗ ಟ್ರಾಂಗಾಗೆ ಚಾ ಮಾಡ್ಕೊಡುವ ಅಂದೆ, ಆ ಸಿಟ್ಟಿಗೆ ನಿನ್ನ ಮಗಳು ಸಕ್ರೆ ಹಾಕೋದ್ ಬದ್ಲಿ ಉಪ್ಪ ಹಾಕ್ಯಾಳ ಚಾಕ. ನಾ ಯಾಕ್ ನೆನೆ ಭಾರಿ ಹಾಕಾಕ್ ಹೋಗ್ಲಿ, ಬೇಕಂತನ ಹಾಕೇನಿ. ಮಾತಿಗೊಮ್ಮೆ ಅಂತ ನಾ ಅಡಿಗೆ ಮಾಡಿದ್ನಂದ್ರ ಚಂದಗೆ ರುಚಿಯಾಗಿ ಮಾಡೋದು ಕಲ್ಕೋರಿ, ಚಂದಗೆ ರುಚಿಯಾಗಿ ಮಾಡೋದು ಕಲ್ಕೋರಿ ಅಂತ ಹೇಳಿ. ಅದಕ್ಕ ದೊಡ್ಡವ್ರು ಅಂದಾರಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಅದಕ್ಕ ಮತ್ತ ಚಾನು ರುಚಿ ಆಗ್ಬೇಕಂತೇಳಿ ಉಪ್ಪು ಹಾಕೇನಿ, ನಂದೇನ್ ತಪ್ಪ? ಹಾಕಾರಿ ಚಿಗವರ, ಮನುಷ್ಯರ್ ತಪ್ಪು ಮಾಡ್ಲಾರ್ದ ಏನ ಮರ ಗಿಡ ಮಾಡ್ತಾವನ್ರಿ? ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕ್ ನೋಡ್ರಿ. ಏನ್ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕವ? ನಿನ್ನ ಚಂದಕ್ಕ ಕರ್ಸಿಲ್ಲ, ಮಗಳಿಗೊಟ್ಟು ಚಂದಕ ಬುದ್ಧಿ ಹೇಳಿ ಹೋಗೋ, ಗಂಡನ ಮನೆಗೆ ಹೆಂಗ್ ಬಾಳೆ ಮಾಡ್ಬೇಕಂತ ಹೇಳಿ. ಅಲ್ರಿ ಚಿಗವರ, ಹಿಂದಕ್ಕೊಮ್ಮೆ ಹಬ್ಬಕ್ಕ ಕರ್ಯಾಕ್ ಬಂದ್ರ ನನ್ನ ಮಗಳನ್ನ ನೀವ ಮಗನ್ ಕಿವಿ ತುಂಬಿ ಹುಯ್ ಅಂತ ಜಗಳ ಮಾಡಿದ್ರಿ. ಹಾ, ಕೊಟ್ಟ ಹೆಣ್ಣು ಕುಲಕ್ ಹೊರಗ ಏನ ಏನಿರ್ತತಿ ಹೊಳ್ಳ ಬಳ ಹಬ್ಬ ಮಾಡಾಕ ತವ್ರ ಮನಿಗ್ ಹೋಗೋದು ಅಂತ. ಆ ವರ್ಷ ನನ್ನ ಮಗಳು ಇಲ್ದಂಗ ಹಬ್ಬ ಮಾಡೇನ್ ನಾನ. ಅವಾಗ ಕೊಟ್ಟ ಹೆಣ್ಣು ಕುಲಕ್ ಹೊರಗಿದ್ಲ. ಈಗ ಯಾಕ ನನ್ನ ಮಗಳಾಗ್ಯಾಳ? ಮದ್ವಿಕ್ಕಿಂತ ಮುಂಚೆ ನನ್ನ ಮಗಳು ಇದ್ದಾಳ, ಈಗ ನಿಮ್ ಸೊಸಿ. ನೀವ ತಿದ್ದಿ ಬುದ್ಧಿ ಹೇಳಿ ಮಾಡಿಸ್ಕೋಬೇಕು. ಈ ಕುದುರೆ ಬಾಲದ ಬೀಗತಿ ಆ ಹಿಂದಕ್ಕ ನಾನು ಬೈದಿದ್ದು ಮನಸ್ನ್ಯಾಗ ಇಟ್ಕೊಂಡು ಅದನ್ನ ಸಾಧಿಸಾಕ ತಾಳು. ನನಗ್ ಬರ ಸಿಟ್ಟಿಗೆ ಈಗ ಚಸ್ಮಾ ಕಿತ್ ಹೋಗಂಗ್ ಒಂದ್ ಕೊಡಂಗಾಗೈತ್ ನೋಡು. ಏನ್ ಮಾಡ್ಬೇಕು, ಹೊಟ್ಟೆ ಅನ್ಸಿಟ್ಟು ರಟ್ಟೆಗಿಲ್ಲ. ಯವ್ವ, ಆ ಕಡೆ ಸೋಫಾ ಮೇಲೆ ಕುಂದ್ರ ಬಾ, ಕಿಟಕಿ ಗಾಳಿ ಬರ್ತತಲ್ಲೇ. ಹ್ಞೂ ಮಗಳ, ಹೋಗ್ರಿ ದಣದಿರಿ, ಮಕ್ಕಳಿಗೆ ಬುದ್ಧಿ ಹೇಳಿ ಕುಂದ್ರಿ. ಯವ್ವ ನನ್ನ ಮಗಳ ಬಂದ್ಲೋಡ್ ಮೂರನೇ ಬೀಗ್ತಿ ಊರ್ ಮುದಾಡಿ. ಏ ಯವ್ವ ನನ್ನ ಮಗಳ ಅಂತ, ಇನ್ನಿನ ಮಗಳ ಇರ್ಲಾರ್ದ ಏನ್ ಮಂದಿ ಮಗಳ ಇರ್ತಾಳ? ಅಯ್ಯೋ ಅಯ್ಯೋ, ಇಲ್ಲೇ ಕುಂತಾರ ಒಬ್ರು ಬಾ ಅನ್ವಲ್ರು ನೋಡ್ಬೆ ಒಳಗ. ಯವ್ವ ಬಂದೇನ ಬೇ? ಯವ್ವ ಒಂದ್ ಮುಂಜಾನೆ ಒಂಬತ್ತಕ್ಕ ಬಂದಿಂತೇನೆ ನಿನ್ನ ಬಸ್ ಸ್ಟ್ಯಾಂಡಕ್ಕ. ಹ್ಮ್ ಒಂದ್ ಬಸ್ ಇಲ್ಲ ಬೇ. ಯವ್ವ ಯಾವ್ದಾರ ಒಂದ್ ಸಿಟಿ ಕೊಟ್ಟಿದ್ರ ಸುಖ ಆಯ್ತವ ಮಗಳನ್ನ. ಯಾಕರ ಈ ಹಳ್ಳಿ ಕೊಟ್ಟೆ ನಾನು ಇವತ್ ನೋಡ್ಬೆ ಇವತ್ತ. ಅಯ್ಯ ನನ್ನ ಬಾಳೆವ, ಬಸ್ ಇಲ್ಲ ಅಂತ ಅದಕ್ಕ ಮಗಳನ್ನ ಸಿಟಿ ಕೊಡಬೇಕು ಅನಸ್ತಂತ. ಆ ಎಂತೆಂತಾವ್ ಇರ್ತಾವ ಯವ್ವ ಜಗತ್ನ್ಯಾಗ, ಹೇಳಾರೆ ನಾನ. ಬಸ್ಸು ನೆಟ್ಟಗಿಲ್ಲ, ಆಮೇಲೆ ಈ ಊರಾಗ ಒಂದು ಗೋಬಿನೂ ಸಿಗಂಗಿಲ್ಲ, ಒಂದು ಪಾನಿಪುರಿನೂ ಸಿಗಂಗಿಲ್ಲ ಬೇ. ಹೌದಾ ನನ್ನ ಮಗಳ? ಯವ್ವ ಯಾವಾಗ ಸುಧಾರಿಸ್ತೈತೆ ಯವ್ವ ಊರು? ಒಂದು ಗೋಬಿ ಪಾನಿಪುರಿ ಸಿಗಂಗಿಲ್ಲ ಅಂದ್ರ ಇದೆಂತ ಊರಿದ್ದಿತ್ತು? ಯವ್ವ ಬಾ ಒಳಗ, ನಿಮ್ಮತ್ತಿ ಇಲ್ಲೇ ಕುಂತತಿ, ಕಣ್ಣೇನ್ರ ಮಂಜಾಗ ಅವನಕಿವ, ಒಳಗ್ ಬಾ ನಾನ್ವಲ್ಲ. ಯವ್ವ ಕೆವಾಗ ಯಾರಿಗ್ ಬಾ ಅಂದು ಉಪಚಾರ ಮಾಡಿದ್ಲ ಯವ್ವ. ಬಾ, ಅಕ್ಕಿ ಕೊಟ್ಟು ತಲೆ ಕೆಡಿಸ್ಕೊಂಡ್ರ ಹುಚ್ಚಿಡ್ಸ್ಕೊಂಡು ಹೋಗ್ಬೇಕಾಕತಿ. ಅತ್ತಿಯರ ಬಾರ್ವಾ, ನಿಮ್ಮವ್ವ ಬಂದಾನ, ಬಾ ಕರ್ಕೊಂಡ್ ಬಾ ಒಳಗ. ಊರು ಮುದಗಳ್ಳಿ, ಆ ನಿಮ್ಮವ್ವ ಬಂದಾನ ಅಂತ ಕೇಳ್ತಾ ಬಾಗಿಲಿಗೆ ಬಂದ್ ನಿಂತಾಗ ಬಾ ಅನ್ನೋದಾಗವಲ್ದು ಬಾಯಿಗೆ. ಯಾಕೆ ಬೇ ದೊಡ್ಡವ, ಆರಾಮನೆ? ಆರಾಮದೇನವಾ, ಕುಂದ್ರ ಬಾ. ತಲಿ ಅನ್ನೋದು ಸುಣ್ಣದ ಗಡಿಗೆ ಆಗೈತಿ ಬೆಳೋಗ. ಆ ದೊಡ್ಡವಂತ ನಾಯ್ಕಿಗೆ. ಯವ್ವ ಪಾಣಕ ತಗೊಂಡ್ಬರ್ತೇನೆ ತಡಿ ಒಂದೀಟ. ಯವ್ವ ಪಾಣಕ ಗಿಣಕ ಏನ್ ಬೇಡ, ಊಟಕ್ಕ ಹಚ್ಚಿ ಕೊಟ್ಬಿಡ ಯವ್ವ. ಒಂದ್ ಮುಂಜಾನೆ ಒಂಬತ್ತಕ್ಕ ಬಿಟ್ಟೇನು ಊರು. ಹೌದನ? ಆ ತಡಿಬೆ, ನಾಲ್ಕು ರೊಟ್ಟಿ ಬಿಸಿ ಮಾಡ್ತೇನೆ. ನೋಡಿಕಿನ ಹಡ್ಬಿಟ್ಟಿನ. ಆ ಮನ್ಯಾನ ಕೆಲಸ ನೋಡಿದ್ರ ಟೈಮ್ ಹಚ್ಚಿ ಮಾಡ್ತಾಳ. ಅವ್ರವ್ ಬಂದಾಳ ಅಂತ ಹೇಳಿ ಅಡವತ್ನ್ಯಾಗ ರೊಟ್ಟಿ ಹಂಚಿಡ್ತಾ ಅಂತ. ಅಲ್ಲ ಪರವ, ಯಾವ್ ಯಾ ನಮ್ನಿ ಹೊಟ್ಟಿ ಹಸ್ಕೊಂಡ್ ಬಂದಿ ಯವ್ವ? ಅಲ್ಬೇ ದೊಡ್ಡವ, ಒಂಬತ್ತಕ್ಕ ಮನಿ ಬಿಟ್ಟೆನ ಮುಂಜಾನೆ. ಅಯ್ಯೋ ಅಯ್ಯೋ, ಮುಂಜಾನೆ ಆರಕ್ಕೆ ಬಿಟ್ಟಂಗೆ ಹೇಳ್ತೀಯಲ್ಲ ಯವ್ವ. ಒಂಬತ್ತಕ್ಕಂದ್ರ ಎಂಟುವರೆಗೆ ಒಟ್ಟು ಉಪ್ಪಿಟ್ಟು ಪಿಪ್ಪಿಟ್ಟು ಮಾಡ್ಕೊಂಡು ತಿನ್ಬಾರ್ದನ ಎಂದಾಡೆ ಯವ್ವ? ನೀ ಅಂತಿ ಬಿಡ ದೊಡ್ಡವ, ನೀ ಫೋನ್ ಹಚ್ಚಿದಿ ಹಚ್ಚಿದಿ ಎಲ್ಲೆಲ್ಲ ಸಮಾಧಾನ ಆಗ್ವಲ್ದು. ಯಾಕ ಯವ್ವ ಮಗಳು ಏನ್ ತೆಪ್ಪ ಮಾಡ್ಯಾಳ ಏನ? ಅದಕ್ಕ ದೊಡ್ಡವ ಎಂದು ಹಚ್ಚಲಾರ್ದಕ್ಕಿ ಫೋನ್ ಹಚ್ಚಾಳ ಅಂತ ಓಡಿ ಓಡಿ ಬಂದಾನಿ. ಓಡಿ ಬಂದು ಬಲೆ ಮಗಳಿಗೆ ಬುದ್ಧಿ ಹೇಳ್ಯಾಳ. ಬಂದಕ್ಕೆ ಕೂಳಿಗೆ ಬಡ್ಕೊಳಕ್ ಕುಂತಾಳ. ಯವ್ವ ಬಾಯ್ ತಗ ಕಿಟಕಿ ಅಂತಲೇ ಬೈಲೆ ಎರಡು ರೊಟ್ಟಿ ಹಚ್ಕೊಟ್ಬಿಡಿ ಯವ್ವ, ತಿಂತಾನಿ. ನಿಮ್ಮತ್ತೇನು ಒಟ್ಟು ಸಿಟ್ನಾಗದಲ್ಲ ಯವ್ವ, ನೀ ತಲೆ ಕೆಡ್ಸ್ಕೊಬೇಡ, ಆಕಿದಿರದ ಸಿಟ್ಟು ಯಾವಾಗಿದ್ರು ಸೊಯ್ ಅಂತ ಏರಿರ್ತೈತಿ, ಇಳಂಗೆ ಎಲ್ ತಳಗ.
ಅತ್ತೀರ ಎಲ್ಲಾರ ಅವುಗಳು ಬಂದ್ರು, ನಮ್ಮವ್ವ ಇನ್ನ ಬರವಲ್ಲ. ಅಯ್ಯ ತಾಯಿ ತಡಿ, ಹಾದ್ಯಾಗದ ನೋಡು, ಬಂದ ಬಿಡ್ತಾಳ ಈಗ. ಓಸುರು ಬೀಗ್ತ್ಯಾರ ನಮ್ಮ ಮನಿ ಅಂದ್ರ ಬಡ್ಕೊಂತಾರ. ಅತ್ತೀರ ನಿಮ್ ಬಾಯಾಗ ಸಕ್ರಿ ಹಾಕ್ಲಿ, ನಮ್ಮವ್ವ ಬಂದ ಬಿಟ್ಲು ನೋಡ್ರಿ. ಹ್ಮ್ ಬಗ್ಗಾಣಿಕಿ ಚಂದಗೆ ಚಾಕ ಸಕ್ರಿ ಹಾಕಿ ಕಮ್ಮಗ ಚಾ ಮಾಡಿ ಕೊಡೋದು ಗೊತ್ತಿಲ್ಲ. ಅವು ಬಂದಿದ್ದಕ್ಕ ಬಾಯಾಗ ಸಕ್ರಿ ಹಾಕಾಕ್ ಬಂದಾಳ ಊರ್ ಬಿಡಾಡಿ. ಯವ್ವ ಬರ್ಬೆ ಒಳಗ. ಯವ್ವ ಮಗಳ, ಯಾಕ ಯವ್ವ ನಿಮ್ಮತ್ತಿ ಅರ್ಜೆಂಟ್ ಬಂದ್ ಬಿಡ್ರಿ ಅಂತ ಫೋನ್ ಹಚ್ಚಿದ್ಲು. ನಮ್ಮತ್ತಿ ಮಾತಿಗೆ ಎಟ್ಟು ತಲೆ ಕೆಡ್ಸ್ಕೊಂಡ್ರಿ ಯವ್ವ? ನಮ್ಮತ್ತಿ ಹಂಗ ಆಕಿ ಇಲಿ ಹೋದ್ರ ಹುಲಿ ಹೋಗೈತಂತಾಳ, ಯಾವ್ದು ತಲೆ ಕೆಡ್ಸ್ಕೊಬೇಡ, ಬಂದಿದಿ ತಣ್ಣಗ ಆರಾಮ್ ಉಂಡ ಸಂಜೆಗ್ ಹೋಗುವಂತಿ. ಹೌದನ? ಈಗ ಸಮಾಧಾನ ಆತಲ್ಲ ಯವ್ವ, ಎಂತ ಬಟ್ಟ ಹೆದರಿದ್ದೆ. ದೊಡ್ಡವ ಆರಾಮದೀನ? ಬಾರ ಯವ್ವ, ಆರಾಮದೇವ್ ಬಾರ ಯವ್ವ. ಏನ್ ಆರಾಮ? ಹಂಗ ಆರಾಮ ಅನ್ನದ. ಅಯ್ಯೋ ದೊಡ್ಡವ, ಮನುಷ್ಯಾಗ ಯಾವ್ದು ಸಮಾಧಾನ ಇಲ್ಲ ನೋಡ್ಬೆ. ಹಾ ನಿಂದ ನೋಡು, ಐದ್ ಮಂದಿ ಗಂಡ ಮಕ್ಕಳು, ಐದ್ ಮಂದಿ ಸಸ್ಯಾರು, ದುರ್ಗದಂತ ಮನಿ. ಹಾ ಆ ಊರಾನು ಎಲ್ಲ ಹಾದಿಗೆ ಒಂದೊಂದು ಹೊಲ ಅದಾವು. ಇನ್ನು ಏನ್ ಅರಿ ಮಾಡ್ಯಾನ ಯವ್ವ ದೇವ್ರ ನಿನಗ? ಅಂತ ಪರಿ ಕಷ್ಟದಾಗ ಆರಾಮದೇನಿ ಅನ್ನಕತ್ತಿದಿ. ಏನ್ ಕೇಳ್ತೀರಿ ಯವ್ವ ನನ್ನ ಸುಖಾನ? ಅದೇನ ಅಂತಾರಲ್ಲ, ನಾಯಿ ಬೆನ್ ಮೇಲೆ ಜೇನ್ತುಪ್ಪ ಸುರುವುದಂಗ ಇತ್ತಾಗ ನೆಕ್ಕಾಕು ಬರುದಿಲ್ಲ, ಇತ್ತಾಗ ಚೆಲ್ಲಾಕು ಬರುದಿಲ್ಲ, ಹಂಗಾಗೈತ್ ಬೇ. ಐದ್ ಮಂದಿ ಗಂಡ ಮಕ್ಕಳು, ಐದ್ ಮಂದಿ ಸಸ್ಯಾರ, ದುರ್ಗದಂತ ಮನಿ. ಹಾ ಊರಾನ ಎಲ್ಲ ಹಾದಿಗೊಂದ್ ಹೊಲ, ಎಲ್ಲ ಇದ್ರು ಬೇ ಜೀವಕ್ಕ ನೆಮ್ಮದಿ ಇಲ್ಲ. ಸಸ್ಯಾರ ಕೈಯಾಗ ಸಿಕ್ಕು ಜಲಮ ವಿಲಿ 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 ಒದ್ದಾಡಕ್ ಕುಂತತಿ. ಹ್ಮ್ ಚಲೋ ಆತಿಕಿದ ನಮ್ಮ ಅತ್ತಿದ ಒಡಕ್ ಟೇಪ್ ರಿಕಾರ್ಡ್. ಮೊದ್ಲ ನಮ್ಮ ಅಪ್ಪನ ಕಾಟಕ್ಕ ನಮ್ಮವ್ವ ಸರಿ ಈಟಾಗೇತಿ, ಅದ ರಗಡ್ ತುಂಬೇತಿ, ಮತ್ತ ಈಕಿದೊಂದ್ ನಿಗ್ರ ಸುರ್ಯಾಕತ್ತಾಳ. ಯವ್ವ ಬಿಸಿಲು ಹತ್ತಿ ಬಂದಿ ಮೊದ್ಲ ಏನ ಒಂದಿಟ್ಟು ಪಾಣಕ ಕುಡುದು ಹಿಂದಾಗಡೆ ನಮ್ಮ ಅತ್ತಿ ಕೂಡ ಮಾತಾಡುವಂತಿ. ಬಾ ಇತ್ತ ಗಾಳಿ ಕುಂದ್ರ ಬಾ. ನಾ ಫೋನ್ ಮಾಡಿದ್ದು ಎದಕ್ಕಂತ ಗುರ್ತಾತನ? ಅಯ್ಯ ದೊಡ್ಡವ್ವ, ನಾನಾರ ಎಲ್ಲಿ ಓಡಿ ಹೊಂಟೀನಿ, ನೀನಾರ ಎಲ್ಲಿ ಓಡೋಕಿ? ಬರ್ತೇನ್ ತಡಿ, ಒಟ್ಟು ತಣ್ಣನ್ ಪಾಣಕ ಕುಡುದು ಹೇಳುವಂತಿ ತಡಿ ಎಲ್ಲಾನು ನಾನು ಕೇಳ್ತಾನೆ. ಯವ್ವ ತಣ್ಣಗಿಲ್ ಕುಂತ ಬಿಡ್ಬೆ, ಆಕೆ ಹಂಗ ವಟ ವಟ ಹಚ್ಚಕ್ಕೆ. ಹೂನ ಯವ್ವ, ಮನ್ಯಾಗ ನಿಮ್ಮ ಅಪ್ಪಂದು ಹಗಲಿ ಹನ್ನೆರಡು ತಾಸು ವಟ ವಟ ಕೇಳಿ ತಲೆ ಚಿಟ್ಟಂದತ್ ಬೇ. ಮತ್ ಹೊಳ್ಳಿ ಇಲ್ಲಿ ಬಂದ್ರ ಒಟ್ಟು ಕುಂತ್ರ ನೆಮ್ಮದಿಲ್ಲ ಅಂದ್ರ ನಿಮ್ಮ ಅತ್ತಿದ ವಟ ವಟ ಕೇಳೋದು. ಯವ್ವ ಸಾಕ್ ಸಾಕಾಗೈತ್ ನೋಡ್ ಜನಮ. ಅದಕ್ಕ ಮತ್ತೆ ಇತ್ತ ಕರದ್ನಿ ನಿನ್ನ, ತಣ್ಣಗ ಇಲ್ಲೇ ಕುಂದ್ರು, ಅತ್ತಾಗ ಎದ್ದ ಹೋಗ್ಬೇಡ. ಹೂನ ಯವ್ವ. ಹೊಸರು ಬಿಡಾಡ್ಯಾರ ಇವ್ರೇನ ಮಕ್ಕಳಿಗೆ ಬುದ್ಧಿ ಹೇಳಕ್ ಬಂದಿಲ್ಲ ಯವ್ವ. ನನ್ನ ಮನ್ಯಾಗ ತಣ್ಣನ ಪಾನ್ಕ ಕುಡಿಯೋದು ಊಟ ಮಾಡಾಕ ಬಂದಾರ. ಎಲ್ಲಾರ ಅವುಗಳು ಬಂದ್ರು. ನಮ್ಮವ್ವ ಎಲ್ಲಿದ್ದ ನೋಡಿ ಇನ್ನೂ ಬಂದಿಲ್ಲ. ಈಕಿದು ನೋಡ ಯವ್ವ, ಎಟ್ಟ ಅವಸರ್ಲೆ ಕೆಲಸ ಮುಗಿಸಿ ಬಂದು ನೋಡಾಕತ್ತಾಳ. ಓಹೋ ಅವ್ರ ಅವ್ವನ್ ದಾರಿ ನೋಡಾಕತ್ತಾಳ. ನಮ್ಮವ್ವ ಗನಾ ನಿದಾನ ನೋಡು, ಅವಸರ ಅನ್ನೋದ ಗೊತ್ತಿಲ್ಲ. ಇವು ನೋಡಿದ್ರೆ ನಮ್ಮ ಅಕ್ಕಗಳು ಅವುಗಳು ಆಗ್ಲೇ ಬಂದು ಕುಂತಾರ. ಕೇಸರಿ ಬಾತ್ ಮಾಡೇವಿ ಊಟಕ್ಕ, ಎಲ್ಲಿ ಆಕಿ ಬರದ್ರಾಗ ಓಟು ಖಾಲಿನ ಮಾಡ್ತಾರ ಏನ ಆ ಹೊಟ್ಟೆ ನನಗ. ಬಜಿಯರ ಎಂತ ಶಿಮೆ ಆಗ್ಯಾವು. ಹಾ ಈ ಬಿಡಾಡ್ಯಾರ ಒಂದಿವ್ಸ ಹಂಗಾರ ನಿಮ್ಮ ಅವ್ವ ತೆಗೆದಿಡು ಅನ್ನೋರಲ್ಲ, ಓಸು ಎತ್ತಬೇಕತ್ ನೀಡಿ ಅವುಗಳಿಗೆ ತಿನಿಸಿ ಕಳಿಸ್ಬಿಡಾರ. ಯಪ್ಪ ದೇವ್ರ, ಇವ್ರೆಲ್ಲಾರು ಊಟ ಕೆಳಗೊಡ್ದ ನಮ್ಮವ್ವ ಬರ್ಲಿಪ್ಪ. ಮಗಳ ಚಂಪಾಕಲಿ ಎಲ್ಲದಿಯ ಮಗಳ? ಬಂದ್ಲಿಕ್ಕಿ ಚಂಪಾಕಲಿ ರವ್ವ ಕಮಲಾಕಲಿ. ಐ ಬಂದಿ ಮಮ್ಮಿ ಬಾ. ಮಮ್ಮಿ ನೀ ಜಲ್ದಿ ಬಂದಿಲ್ಲ ಅಂತ ಹೇಳಿ ನನಗ್ ಭಾಳ ಟೆನ್ಷನ್ ಆಗಿತ್ತು ನೋಡು. ಯಾಕ ಬೇ ಅಷ್ಟ್ಯಾಕ್ ಟೆನ್ಷನ್ ಮಾಡ್ಕೊಂಡಿ ಯವ್ವ? ಅಲ್ಲಿ ಬೇ ಮುಂಜಾನೆದ್ದು ಕೇಸರಿ ಬಾತು ಪಾಲಕ್ ಬಜ್ಜಿ ಮಾಡಿಟ್ಟೇವಿ, ನಮ್ಮವ್ವ ಬರ್ಲಿಕ್ರ ಯವ್ವ ಇನ್ನ ಉಳಿತಾವ ಇಲ್ಲ ಅನ್ನೋದು ಹೆದರಿಕೆ ಹತ್ತಿ ಬಿಟ್ಟಿತ್ತ. ಅಯ್ಯ ಹುಚ್ಚಿ, ನನಗ್ ಗುರ್ತಿಲ್ಲ ಬೇ. ಓಸು ನಿಮ್ಮ ಮನ್ಯಾನವು ನಿಮ್ಮ ಅಕ್ಕಗಳು ಅವುಗಳು ನಿಮ್ಮ ಅತ್ಯಾತ ಜಂಗಳಿದನ ಇದ್ದಂಗ. ಅದಕ್ಕ ಯವ್ವ ದೌಡ ಊಟ ಟೈಮಿಗೆ ಇಲ್ಲಿ ಇರ್ಬೇಕಂತ ಹೇಳಿ ಆಟೋ ಮಾಡ್ಕೊಂಡ್ ಬಂದೇನಿ ಬೇ. ಆದ್ರೂ ಅನಸ್ತು ನನಗ ನಮ್ಮ ಮಮ್ಮಿ ಅಷ್ಟು ಹುಷಾರದಾಳ, ಬರ್ತಾ ಊಟ ಟೈಮ್ ಮಟ ಅಂತ ಹೇಳಿ ಕರೆಕ್ಟ್ ಟೈಮಿಗೆ ಬಂದಿ. ಈಕೇನ ಕಮಲಾ ಕಲಿ ಬಾಗಲಾಗ ನಿಂತ ಅತ್ತಾಗಿಂದ ಅತ್ತಾಗ ಹೊಳ್ತಾಳ.
ಯಾಕ ಆಂಟಿ ಫೋನ್ ಮಾಡಿದ್ದೆಲ್ಲ ಅರ್ಜೆಂಟ್ ಬಾ ಅಂತ ಹೇಳಿ? ಯವ್ವ ಆಂಟಿ, ನಿನಗ್ ಫೋನ್ ಹಚ್ಚಿ ಕರೆಸ್ಕೊಳ್ಳೋದು ಏನು ಬಂತ ಯವ್ವ ಅಂತ ಕೂತ ಎರಡ್ ತಿಂಗಳ ಹಿಂದರ ಬಂದ್ ಹೋಗಿದ್ನಿಲ್ಲ ನಮ್ಮವನೇ, ಎಂತ ಚಲೋ ಇದ್ದಿ, ನಿನಗೇನ್ ಬಂತ ಯವ್ವ ಬರ್ಲಾರದ್ದ? ನಮ್ಮ ಮಮ್ಮಿ ತಲಿ ಅಂದ್ರೆ ತಲಿ ಹೋಗ, ಯಾರಿಗೇನ್ ಹೇಳುವಂಟೆ ಯವ್ವ ಆಂಟಿ ನೀನ? ಯವ್ವ ಆಂಟಿ, ಬಂಗಾರ ಸಾಮಾನ ಯಾರ್ಯಾರಿಗೆ ಹಂಚ್ಕೊಂಡೆ ಯವ್ವ? ಏನ್ ಹೇಳುವಂಟೆ ಯವ್ವ ಸಸ್ಯರ್ಗೆ? ಎಲ್ಲ ಹಡ್ಬಿಟ್ಟಿ ಮಗಳಿಗೆ ಬುದ್ಧಿ ಹೇಳಕ್ ಕರ್ಸಿದ್ರ ಆ ನನ್ನ ಒಯ್ದು ಗುಟ್ಟು ಕುಂದ್ರಸಾಕತ್ತಾಳಿಕಿ ಚಸ್ಮಾ ಮೂಳಿ. ಆಂಟಿ, ನನ್ನ ಮಗಳು ಹೇಳ್ತತೆ ಯವ್ವ, ಜಗ್ಗ ನಿಗ್ರ ಒಯ್ದ ನೀರ್ ಹೊಯ್ತಿ ಅಂತ. ಯವ್ವ, ನಿಮ್ಮತ್ತಿ ಇವತ್ತಿಲ್ದ ನಾಳೆ ಮ್ಯಾಲ ಸುಯಿ ಟಪಕ್ ಹಾಕಳವ, ಆರಾಮ್ ಇರುವಂತಿ, ಅಲ್ಲಿ ಮಠ ತಣ್ಣಗಿರು ಅಂತ ನನ್ನ ಮಗಳಿಗೆ ಧೈರ್ಯ ಹೇಳ್ತಿರ್ತೇನೆ ಯವ್ವ. ಹಂಗ ಸುಳ್ಳ ಪಳ್ಳ ಧೈರ್ಯ ಹೇಳಿದ್ದು ಕರೆನ ಮಾಡಿ ಹೊಂಟಲ್ಲ ಆಂಟಿ ನೀನ, ಹಿಂಗ್ ಯಾಕೆ ಮಾಡಿದೆ ಯವ್ವ? ಹೇ ಬೆಂಡ್ಲಿ, ಮುಚ್ಚು ಬಾಯ್, ಹೊಟ್ಟಿಗೆ ಅನ್ನ ತಿಂತೀಯನ ಮತ್ತೇನಾರು ತಿಂತೀಯ? ಗುಂಡ್ಕಲ್ ಕುಂತಂಗ್ ಕುಂತನಿ ಕಣ್ಣು ಕಾಣವಲ್ದ ನಿಂದ? ನೀಲಿ ಚಸ್ಮಾ ಹಾಕೊಂಡು ಬಂದಾಳ, ಕಣ್ಣಾಗೇನ ಎಮ್ಮಿ ಮಕ್ಕೊಂಡ ಅವನ ಏನ? ಮಮ್ಮಿ, ನಿನಗರ ನೆನಪ ಇರಂಗಿಲ್ಲ ನೋಡ, ನಾ ಫೋನ್ಯಾಗ ಮೊಣಕಾಲ್ ನೋವಾಗ್ಯಾವ ಅಂತ ಹೇಳೇನಿ, ನಮ್ಮ ಅತ್ತಿಗೆ ಆರಾಮಿಲ್ಲ ಅಂತ ಹೇಳಿಲ್ಲ. ಬಂದ್ ಮಾಡಿ ನಿನ್ ಡ್ರಾಮಾ. ಅಯ್ಯ ಹುಚ್ಚಿ, ಮೊದ್ಲೇ ಹೇಳ್ಬೇಕಿಲ್ಲ. ನಿನ್ನ ಮಗಳು ಮಾಡ ಕಂತ್ರಾಟಕ್ಕ ಬುದ್ಧಿ ಹೇಳಾಕ ನಿನ್ನ ಕರ್ಸಿದ್ರ ಆ ನನ್ನ ಗುದ್ದು ತಗದು ಹುಗ್ಯಾಕ್ ಹೊಂಟಿಯ? ಯಾಕ ಆಂಟಿ, ನನ್ನ ಮಗಳು ಏನ್ ಮಾಡ್ಯಾಳ ಯವ್ವ ಅಂತದ? ಏನ್ ಮಾಡ್ಯಾಳ ಕೇಳ ಯವ್ವ, ಓಸು ಕೂಡಿ ನನ್ ತಲಿ ಮೇಲೆ ಮಿಜ್ಜೆ ಹರ್ಯಾಕತ್ತಾವ. ಅಯ್ಯೋ ಆಂಟಿ, ನಿನಗೊಂದ್ ವಿಷಯ ಗೊತ್ತಿಲ್ಲನ? ಏನ ಯವ್ವ? ಅಲ್ಲ ಆಂಟಿ, ಅವಾಗ ನಾವೆಲ್ಲ ಮದುವೆಗೆ ಬಂದಾಗ ಗಂಡನ ಮನೆಗೆ ಅತ್ತಿ ಮಾವ ಹೇಳ್ದಂಗ ಕೇಳ್ಕೊಂಡು ಇರ್ತಿದ್ವಿ. ಈಗ ಕಾಲ್ ಬದ್ಲಿ ಆಗೈತಿ ಆಂಟಿ, ಸಸ್ತ್ಯಾರ ಹೇಳ್ದಂಗ ಕೇಳೋದಾಗೈತಿ. ಅವ್ರಿಗೆ ಹೊಂದ್ಕೊಳಕ್ ಆಗ್ಲಿಕ್ರ ಅವ್ರ ಪಾಡಿಗೆ ಅವ್ರು ಬಿಡ್ಬೇಕು, ನಮ್ ಪಾಡಿಗೆ ನಾವ್ ಇರ್ಬೇಕು ಅಂತ ಕಾಲ್ ಬಂದತಿ. ಬರ್ತತಿ ಬರ್ತತಿ, ಬರ್ಲಾರ್ದ ಬಿಟ್ಟಿತ್ತನಬೇ. ನಿಮ್ಮಂತ ಊರ್ ಬಿಡಾಡ್ಯಾರ ತಾಯಿಗಳು ಇದ್ರ ಮುಗದ ಹೋತ್ ಕತಿ. ಮತ್ತ ಅಲ್ಲಿ ಈಕೇನ ಇವ ನಿಮ್ ಸಣ್ಣ ನಿಗಣಿ ಅವ್ವ ಚಮ್ಮಕ್ ಚಲ್ಲೋ ಇದ್ದಂಗದ ಅಲ್ಲ ನೋಡಯ್ಯವ, ಆಕಿ ಕರೆ ಚಸ್ಮಾಕ ನೀಲಿ ಕಟ್ಟ ಏ ಯಾವಾಗಿದ್ರ ಹಂಗ ಬೇಕಿ ಜನಕನಕ ಜಕಾರೆ. ಅಲ್ಲ ಮಗಳ, ಉಷ್ಟ್ರು ಬೀಗ್ ಬೀಗ್ತಾರ್ನ್ಯಾಗ ನಾನು ಒಬ್ಬಾಕಿ ಚಂದಾನ್ ಚಲುವೆ ಅಂತ ತಿಳ್ಕೊಂಡಿದ್ದೆ. ಈಕೇನ ಯವ್ವ ನಿಮ್ ಸಣ್ಣ ನಿಗೆಣ್ಣಿ ಅವ್ವ ನನಕ್ಕಿಂತ ಚಂದ ಟಿಪ್ ಟಾಪ್ ಆಗಿ ಬಂದಾಳಲ್ಲ. ಅಲ್ಲಿ ಬೇ ಯವ್ವ, ಅವು ಎಡೀ ಕಾಂದನ ಫ್ಯಾಷನ್ ಮಾಡಕ ಹುಟ್ಟ್ಯಾರ. ಹೌದು ಮಗಳ, ಈಕೇನ ಯವ್ವ ನಿಮ್ ಸಣ್ಣ ನಿಗೆಣ್ಣಿ ಅವ್ವ ತಲಿ ನೋಡು, ಒಂದ್ ಈಟು ಕೂದ್ಲು ಬೆಳಗಾಗಿಲ್ಲ. ಹಾ, ಚಸ್ಮಾ ನೋಡ್ಬೇದು ಹೀರೋನೇರ್ ಹಾಕೊಂತಾರಲ್ಲ ಅಂತದ್ ಹಾಕೊಂಡಾಳ. ಕಣಿ ಅಡಿಕೆಗೆ ಅವಡೆವ. ಏ ಯವ್ವ, ಯಾವಾಗಿದ್ರ ಹಂಗ ತಗೋಬೆ, ಗಂಡನ್ನ ಎದುರಿಸ್ಕೊಂತಾಳ, ಅದು ಗಂಡ ಇದ್ರ ಮಾತ್ ಹೇಳ್ದಂಗ್ ಕೇಳ್ತತಿ. ಹೌದಾ ಮಗಳ, ಈಕಿ ನಿಮ್ ಸಣ್ಣ ನೆಗೆಣ್ಣೆ ಅವ್ವ ಗನ ಚಲುವಿದ ಬಿಡುವ. ನಾನು ಚಂದಗೆ ಆಕಿನ ಪುರಮಾಶಿ ನೋಡಿದ್ದೇ ಇಲ್ಲ. ಅಯ್ಯ, ಆಕಿಗೆ ಅಂತ ಹಾಡಿ ಹಳೆ ಬೇಕಾದಂಗ್ ನೌಕರಿದವ ಮಗಳ ಕೈಯಾಗ ಪೆಂಟ್ ಪೆಂಟಿ ತಂದು ಕೊಡ್ತಾನ, ಮತ್ತ ಅವನ್ ಮನೆಗೆ ಕೊಡ್ತಿದ್ದಾಳು. ಮತ್ತ ಹಳೆಯನ್ ರೊಕ್ಕದಾಗ ಮತ್ ಚೈನಿ ಮಾಡಕ್ ವಲ್ಲನ ನೀವ? ಇನ್ನೂ ಒಮ್ಮೆ ಅನ್ನ ಯವ್ವ, ನಿನ್ ಗಂಡ ಐತಿ ಯವ್ವ, ಜಿಬ್ ಬಡ್ರ ಬಿಡ ಯವ್ವ, ಒಂದ್ ರೂಪಾಯಿ ಕೊಡಕ್ ವಲ್ಲ. ಏನ್ ಮಾಡೋದ್ ಬಿಡುವ, ಎಲ್ಲ ನಾವು ಪಡ್ಕೊಂಡ್ ಬಂದಿದ್ದು. ಅಂದ್ರ ನೀ ಅನ್ನೋದೇನ, ನಿನ್ನ ಮಗಳು ಹೇಳ್ದಂಗ ನಾ ಕೇಳ್ಬೇಕನ? ಅಲ್ಲ ಆಂಟಿ, ನೀ ಅಷ್ಟ ಅಲ್ಲ, ಎಲ್ಲಾರ್ದು ಅದ ಪರಿಸ್ಥಿತಿ ಆಗೇತಿ. ಎಲ್ಲಾರ್ದು ಯಾಕ ಯವ್ವ, ನಂದು ಅದ ಪರಿಸ್ಥಿತಿ. ಸಸಿ ಹೆಂಗ್ ಹೇಳ್ತಾಳ ಅದನ್ನ ಕೇಳ್ಬೇಕ. ಕರ್ರಗಂದ್ರ ಕರ್ರಗವೇ, ಬೆಳ್ಳಗಂದ್ರ ಬೆಳ್ಳಗ. ಹೆಚ್ಚು ಕಡಿಮೆ ಹಾರಾಡಿದ್ವಿ ಅಂದ್ರ ಬೇರೆ ಮನಿ ಮಾಡ್ಕೊಂಡು ಹೋಗ್ತಾರ. ನಮಗರ ತಿಂಗಳ ಪಾರ್ಲರ್ಗೆ ಒಂದ್ ಸಾವಿರ ರೂಪಾಯಿ ಗಂಟು ಬೇಕು, ಅದನ್ನ ಕೊಡೋರು ಯಾರು? ಹಿಂಗಾಗಿ ಸಸಿ ಮಗ ಏನ್ ಹೇಳ್ತಾರ ಅದಕ್ ಹ್ಞೂ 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 ಅನ್ಕೊಂತ ಅದೀವಿ. ಅಲ್ಲ, ಈ ಹಡಿಬಿಟ್ಟವ್ರಿಗೆ ನನ್ನ ತ್ರಾಸ್ ಹೇಳಾಕ ಕರೆದ್ರ ಇವ್ರ ತ್ರಾಸ ನನಗ್ ಹೇಳಾಕತ್ತಾರ. ಮಮ್ಮಿ ನಡಿ, ಮೊದ್ಲ ಬಜಿ ಕೇಸರಿ ಬಾತ ತಣ್ಣಗಾಕೈತಿ, ಮೊದ್ಲು ಊಟ ಮಾಡ್ರಿ, ಆಮೇಲೆ ಎಲ್ಲ ಊರ್ ಪುರಾಣ ಮಾತಾಡುವಂತ್ರಿ.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ. ವೀಕ್ಷ.